Good morning friends. ನಮ್ಮ ಯೂಟ್ಯೂಬು ವ್ಯೂವರ್ಸು ಪ್ರಕಾರ ನಾನು ನಮ್ಮ ಚಾನಲ್ನ ನಮ್ಮ ಚಾನಲ್ನ ಚಾನಲ್ನ ಹೆಸರು ಚೇಂಜ್ ಮಾಡಿದ್ದೇನೆ. ಮೊನ್ನೆ ಮಾಡಿದ್ದೇನೆ, ನಿಮಗೆ ಹೇಳುವುದು ಮರೆತು ಹೋಗಿತ್ತು. ನಮ್ಮ ಚಾನಲ್ನ ಚಾನಲ್ನ ಹೆಸರು English and Kannada everyday ಅಂತ ಮಾಡಿದ್ದೀನಿ. ಆದ್ದರಿಂದ ನೀವು ನೋಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಕೂಡ ಹೇಳಿ. ಜೊತೆಗೆ ನೀವು ನಿನ್ನೆ ತಿಳಿಸಿದ English ಗ್ರಾಮರು ಮತ್ತು ಕನ್ನಡ ವ್ಯಾಕರಣಗಳನ್ನ ನೋಡಿ ನೋಡಿದಿರ ಅಂದ್ಕೊಂಡಿದ್ದೀನಿ. ನೀವು ನೋಡಿಲ್ಲ ಅಂದರೆ ನಮ್ಮ ಯೂಟ್ಯೂಬ್ನ ಪ್ಲೇಲಿಸ್ಟಲ್ಲಿ ಸಿಗುತ್ತೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇವತ್ತಿನ ಹೊಸ ಯೂನಿಟು ಮುಂದುವರ್ಸ್ತಾ ಇದ್ದೀನಿ. ಇದರಲ್ಲಿ ಮೊದಲನೇದಾಗಿ ಟ್ರಾನ್ಸಿಟಿವ್ ಆ್ಯಂಡ್ ಇಂಟ್ರಾನ್ಸಿಟಿವ್ ಅಂತಿದ್ದೇವೆ. ಹಾಗೆ ನಾವು ಟ್ರಾನ್ಸಿಟಿವ್ ಆ್ಯಂಡ್ ಡಿಸ್ಟ್ರಾನ್ಸಿಟಿವ್ ಅನ್ಬೋದು. ಇಲ್ಲಿ ಇಂಟ್ರಾನ್ಸಿಟಿವ್ ಬದಲಾಗಿ ಡಿಸ್ಟ್ರಾನ್ಸಿಟಿವ್ ಅನ್ಬೋದು. ಈಗ ನಾವು ಟ್ರಾನ್ಸಿಟಿವ್ ಆ್ಯಂಡ್ ಡಿಸ್ಟ್ರಾನ್ಸಿಟಿವ್ ಬಗ್ಗೆ ತಿಳ್ಕೊಳ್ಳೋಣ. ಆ್ಯಕ್ಚುಲಿ ಟ್ರಾನ್ಸಿಟಿವ್ ಆ್ಯಂಡ್ ಡಿಸ್ಟ್ರಾನ್ಸಿಟಿವ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ ಅಂತ ಹೇಳುತ್ತಾ, ಹೋದ ವಾರ ನಾನು ಸ್ವಲ್ಪ ಹೇಳಿದ್ದೀನಿ ನಿಮಗೆ ಟ್ರಾನ್ಸಿಟಿವ್ ವರ್ಬ್ಸು ಅಂದರೆ ಏನು ಅಂತ ಹೇಳಿದ್ದೀನಿ, ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸನ್ನು ಕೊಟ್ಟಿದ್ದೀನಿ. ಅಂದರೆ ಟ್ರಾನ್ಸಿಟಿವ್ ವರ್ಬ್ಸು ಇಟ್ಕೊಂಡು ನಾವು ಕೆಲವು ಸೆಂಟೆನ್ಸಸ್ಸು ಕೂಡ ಹೇಳಿದ್ದೀನಿ. ಅಂದರೆ ನಿಮಗೆ ಸ್ವಲ್ಪ ಗೊತ್ತಾಗಿದೆ. ಇವತ್ತು ಆ್ಯಕ್ಚುಲಿ ಟ್ರಾನ್ಸಿಟಿವ್ ವರ್ಬ್ಸು ಅಂದರೆ ಪೂರ್ತಿಯಾಗಿ ತಿಳ್ಕೊಳ್ಳೋಣ, ಹಾಗೆಯೇ ಡಿಸ್ಟ್ರಾನ್ಸಿಟಿವ್ ವರ್ಬ್ ಬಗ್ಗೆ ಕೂಡ ತಿಳ್ಕೊಳ್ಳೋಣ ಅಂತ ಹೇಳುತ್ತಾ, ಮೊನ್ನೆ ನಾನು ಎರಡು ಪ್ರಕಾರದ ವಾಕ್ಯಗಳನ್ನ ಹೇಳಿದ್ದೀನಿ. ಇವತ್ತು ಮೂರನೇ ಪ್ರಕಾರ, ಅದು ಅಂದರೆ ಕೆಲವು ವಾಕ್ಯಗಳಿಗೆ ಒಂದೇ ಕರ್ತೃ ಅಥವಾ ಒಂದೇ ಸಬ್ಜೆಕ್ಟು ಇದ್ದರೆ ಏನಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಸಬ್ಜೆಕ್ಟ್ ಆಬ್ಜೆಕ್ಟು ಅಂದರೆ ಗೊತ್ತು ಅಂದ್ಕೊಂಡಿದ್ದೀನಿ. ಆಬ್ಜೆಕ್ಟು ಅಂದರೆ ಕರ್ಮ ಅಂತ ಆಗುತ್ತೆ ಕನ್ನಡದಲ್ಲಿ. ಇವತ್ತು ನಾವು ಆಬ್ಜೆಕ್ಟ್ನ ಬಿಟ್ಟು ಸಬ್ಜೆಕ್ಟು ಪ್ಲಸ್ ವರ್ಬ್ ಇಟ್ಕೊಂಡು ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ನೋಡ್ಕೊಳ್ಳಿ. ಅಂದರೆ ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ. ಫಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ, He writes stories ಅಂದರೆ ಅವನು ಕಥೆಗಳನ್ನು ಬರೆಯುತ್ತಾನೆ ಅಂತ ಆಗುತ್ತೆ. ಸೆಕೆಂಡ್ ಎಕ್ಸಾಂಪಲ್ ನೋಡ್ಕೊಳ್ಳಿ, He draws a picture ಅಂದರೆ ಅವನು ಒಂದು ಚಿತ್ರವನ್ನು ಬಿಡಿಸುತ್ತಾನೆ ಅಂತ ಆಗುತ್ತೆ. ಮೇಲಿನ ಎರಡು ಸೆಂಟೆನ್ಸಲ್ಲಿ ವರ್ಬಿನ ಮುಂದೆ ಎಸ್ ಇದ್ದಾಗ ಅದು ಪ್ರೆಸೆಂಟ್ ಟೆನ್ಸು ಆಗುತ್ತೆ ಅಂತ ನಾನು ಮೊದಲು ಹೇಳಿದ್ದೆ. ಅಂದರೆ ಹಿಂದಿನ ಕ್ಲಾಸ್ಗಳಲ್ಲಿ ನಾನು ಹೇಳ್ತಾ ಇದ್ದೆ, ಗೊತ್ತಾಗಿದೆ ನೋಡ್ಕೊಳ್ಳಿ.
ಥರ್ಡ್ ಎಕ್ಸಾಂಪಲ್ ಥರ್ಡ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. She goes to home ಅಂದರೆ ಅವಳು ಮನೆಗೆ ಹೋಗುತ್ತಾಳೆ. ಇದು ಕೂಡ ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ಫೋರ್ತ್ ಎಕ್ಸಾಂಪಲ್ ನೋಡ್ಕೊಳ್ಳಿ. They go to native ಅಂದರೆ ಅವರು ಊರಿಗೆ ಹೋಗುತ್ತಾರೆ ಅಂತ ಆಗುತ್ತೆ. ಫಿಫ್ತ್ ಎಕ್ಸಾಂಪಲ್ ನೋಡ್ಕೊಳ್ಳಿ. It goes to nest ಅಂತ ಆಗುತ್ತೆ. ಅದೇ ಕಾರಣದಲ್ಲಿ ಅದು ಗೂಡಿಗೆ ಹೋಗುತ್ತದೆ ಅಂತ ಹೇಳಲಿಕ್ಕಾಗುತ್ತೆ. ಇಲ್ಲಿ ನೆಸ್ಟು ಅಂದರೆ ಗೂಡು ಅಂತ ಆಗುತ್ತೆ. ಸಿಕ್ಸ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಲಯನು ಗೋಸ್ ಟು ಕೇವ್ ಅಂದರೆ ಸಿಂಹವು ಗುಹೆಗೆ ಹೋಗುತ್ತದೆ ಅಂತ ಆಗುತ್ತೆ. ಇದು ಕೂಡ ಪ್ರೆಸೆಂಟ್ ಟೆನ್ಸು ಆಗಿದೆ. ಇಲ್ಲಿ cave, C A V E cave ಅಂದರೆ ಗುಹೆ ಅಂತ ಬರುತ್ತೆ, ಅರ್ಥ ಬರುತ್ತೆ. ಇನ್ಮೇಲೆ ನಾವು ಇಂಟ್ರಾನ್ಸಿಟಿವ್ ಅಥವಾ ಡಿಸ್ಟ್ರಾನ್ಸಿಟಿವ್ ವರ್ಬನ್ನು ತಿಳ್ಕೊಳ್ಳೋಣ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇವತ್ತು ನಾವು ಇಂಟ್ರಾನ್ಸಿಟಿವ್ ಅಥವಾ ಡಿಸ್ಟ್ರಾನ್ಸಿಟಿವ್ ವರ್ಬನ್ನು ಉಪಯೋಗ ಮಾಡಿಕೊಂಡು ತಿಳ್ಕೊಳ್ಳೋಣ. ಆ್ಯಕ್ಚುಲಿ ಡಿಸ್ಟ್ರಾನ್ಸಿಟಿವ್ ವರ್ಬ್ಸ್ ಅಂದರೆ ಇಲ್ಲಿ ಅಂದರೆ ವಾಕ್ಯದಲ್ಲಿ ಒಂದು ಕರ್ಮ ಅಥವಾ ಒಂದು ಆಬ್ಜೆಕ್ಟು ಬೇಕು. ಹಾಗೆ ಒಂದೇ ಒಂದು ಆಬ್ಜೆಕ್ಟು ಬಂದರೆ ಅದು ಡಿಸ್ಟ್ರಾನ್ ಡಿಸ್ಟ್ರಾನ್ಸಿಟಿವ್ ವರ್ಬ್ ಆಗುತ್ತೆ. ಕೆಲವೊಮ್ಮೆ ಎರಡು ಆಬ್ಜೆಕ್ಟು ಇದ್ದರೆ ಅದು ಕೂಡ ಡಿಟ್ರಾನ್ಸಿಟಿವ್ ಡೈಟ್ರಾನ್ಸಿಟಿವ್ ವರ್ಬ್ ಆಗುತ್ತೆ. ಅಂದರೆ ಸೆಂಟೆನ್ಸಲ್ಲಿ ನಿಮಗೆ ಒಂದೇ ಒಂದು ಆಬ್ಜೆಕ್ಟು ಇದ್ದರೆ ಅದು ಕೂಡ ಡೈಟ್ರಾನ್ಸಿಟಿವ್ ವರ್ಬ್ಸ್ ಆಗುತ್ತೆ. ಕೆಲವೊಮ್ಮೆ ಟೂ ಆಬ್ಜೆಕ್ಟಿವ್ಸು ಬಂದರೆ ಅದು ಕೂಡ ಡೈ ಟ್ರಾನ್ಸಿಟಿವ್ ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ವಾಕ್ಯದಲ್ಲಿ ಕೆಲವೊಮ್ಮೆ ಒಂದೇ ಒಂದು ಆಬ್ಜೆಕ್ಟ್ ಇರುತ್ತದೆ, ಅದಕ್ಕೆ ನಾವು ಡೈರೆಕ್ಟ್ ಆಬ್ಜೆಕ್ಟ್ ಅನ್ಬೇಕು. ಒಮ್ಮೊಮ್ಮೆ ವಾಕ್ಯದಲ್ಲಿ ಎರಡು ಆಬ್ಜೆಕ್ಟ್ ಬರುತ್ತೆ, ಅಂದರೆ ಪರ್ಸನ್ನು ಆ್ಯಂಡ್ ಥಿಂಗ್ ಇದ್ದರೆ ಅದಕ್ಕೆ ನಾವು ಹೇಳಬೇಕು ಇಂಡೈರೆಕ್ಟು ಆಬ್ಜೆಕ್ಟು ಅನ್ಬೇಕಾಗುತ್ತೆ. ಹಾಗೆ ಇದ್ದಾಗ ನಮ್ಮ ನಮ್ಮ English ಸೆಂಟೆನ್ಸು ಸ್ವಲ್ಪ ಚೇಂಜ್ ಆಗುತ್ತೆ, ನೋಡ್ಕೊಳ್ಳಿ. ಕಾಮನ್ ಆಗಿ subject plus verb plus object ಇರುತ್ತೆ. ಆದರೆ ಈಗ ನಾವು ಡೈರೆಕ್ಟ್ ಟ್ರಾನ್ಸಿಟಿವ್ ವರ್ಬ್ಸ್ ಯೂಸ್ ಮಾಡಿದಾಗ subject plus verb plus indirect object plus direct object ಆಗುತ್ತೆ. ಅಂದರೆ ಇಲ್ಲಿ ಮೊದಲು ಇಂಡೈರೆಕ್ಟ್ ಆಬ್ಜೆಕ್ಟ್ ಅಂದರೆ person, afterwards we get direct object, that is the thing. ನಿಮಗೆ ಈಗ ಸ್ವಲ್ಪ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಆದರೆ ನಮಗೆ ಆ್ಯಕ್ಚುಲಿ ಡೈ ಟ್ರಾನ್ಸಿಟಿವ್ ವರ್ಬ್ಸ್ ಅಂದರೆ ಏನಂತ ಗೊತ್ತಿರಬೇಕಾಗುತ್ತೆ. ಡೈ ಟ್ರಾನ್ಸಿಟಿವ್ನ ವರ್ಬ್ಸ್ನ ನೋಡೋಣ, ಮುಂದೆ ನೋಡೋಣ.
ಡೈ ಟ್ರಾನ್ಸಿಟಿವ್ ವರ್ಬ್ಸ್ ಅಂದರೆ ನಮ್ಮ ಜೀವನದಲ್ಲಿ ಯಾವಾಗಲೂ ಬೇಕಾಗುವಂಥ ವರ್ಬ್ಸ್ ಇವೆ. ಅವುಗಳಲ್ಲಿ ನಾನು ಹೇಳ್ತಾ ಇದ್ದೀನಿ, ಟೆಲ್ಲು ಅಂದರೆ ಹೇಳು, ಸೇ ಅಂದರೆ ಕೂಡ ಅರ್ಥ ಹೇಳು ಅಂತಾಗುತ್ತೆ, ಬ್ರಿಂಗು ಅಂದರೆ ತಂದು ಕೊಡು, ಗಿವ್ ಅಂದರೆ ಕೊಡು, ಮೇಕ್ ಅಂದರೆ ತಯಾರು ಮಾಡೋದಾಗುತ್ತೆ. ನಂತರ ಓ ಎನ್ನುವ ಶಬ್ದದ ಅರ್ಥ ಋಣ ಕೊಡುವಂತಾಗುತ್ತೆ. ನಂತರ ಬೈ, ಬಿ ವೈ ಬೈ ಅಂದರೆ ಕೊಂಡುಕೊಳ್ಳು ಅಥವಾ ಖರೀದಿ ಮಾಡೋದಾಗುತ್ತೆ. ನಂತರ ಲೆಂಡ್ ಅನ್ನೋ ವರ್ಬಿನ ಅರ್ಥ ಸಾಲ ಕೊಡುವಂತಾಗುತ್ತೆ. ನಂತರ write, W R I T write ಅಂದರೆ ಬರೆಯುವುದು ಅಥವಾ ಬರೆಯುವಂತಾಗುತ್ತೆ. ನಂತರ ಆಫರ್, ಆಫರ್ ಅಂದರೆ ಅರ್ಪಿಸುವಂತಾಗುತ್ತೆ. ಮುಂದುವರೆದು ಪೇ ಅಂದರೆ ಸಲ್ಲಿಸು ಅಥವಾ ಹಣ ಕೊಡುವಂತಾಗುತ್ತೆ. ನಂತರ ಶೋ, ಶೋ ಅಂದರೆ ತೋರಿಸುವಂತಾಗುತ್ತೆ. ಇಲ್ಲಿವರೆಗೂ ಹೇಳಿದ ವರ್ಬ್ಸು ಎಲ್ಲ ಡೈ ಡೈ ಟ್ರಾನ್ಸಿಟಿವ್ ವರ್ಬ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಮ್ಮ ಜೀವನದಲ್ಲಿ ಇವೆಲ್ಲ ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ಇನ್ನೊಮ್ಮೆ ನೀವು ನೋಡ್ಕೊಳ್ಳಿ. Sentence formation should be like subject plus verb plus indirect object plus direct object ಆಗುತ್ತೆ. ಅಂದರೆ ಇಲ್ಲಿ ನಮಗೆ English ಸೆಂಟೆನ್ಸು ಫಾರ್ಮೇಷನ್ ಮಾಡಬೇಕಾದ್ರೆ ನಮಗೆ ಡೈ ಟ್ರಾನ್ಸಿಟಿವ್ ವರ್ಬ್ಸು ಬೇಕೇ ಬೇಕು ಅಂತ ಹೇಳ್ತಾ ಇದ್ದೀನಿ. ಅಂದರೆ ಸೆಂಟೆನ್ಸು ಫಾರ್ಮೇಷನ್ ಮಾಡಬೇಕಾದ್ರೆ subject plus direct sorry di transitive verbs ಬೇಕಾಗುತ್ತೆ. ಜೊತೆಗೆ ಟೂ ಆಬ್ಜೆಕ್ಟ್ಸು ಅಂದರೆ ಇಂಡೈರೆಕ್ಟ್ ಆಬ್ಜೆಕ್ಟು ಡೈರೆಕ್ಟ್ ಆಬ್ಜೆಕ್ಟು ಬೇಕೇ ಬೇಕು ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲನ್ನು ಸೆಂಟೆನ್ಸ್ ಫಾರ್ಮಲ್ಲಿ ಹೇಳ್ತಾ ಇದ್ದೀನಿ. ಫಸ್ಟ್ ಎಕ್ಸಾಂಪಲ್ಲು ನೋಡ್ಕೊಳ್ಳಿ. ಅವಳು ನನಗೆ ಟೀ ತರುತ್ತಾಳೆ ಅನ್ಲಿಕ್ಕೆ ನಾವು English ಲ್ಲಿ "She brings me tea." Present tense ಇದೆ. ಅಂದರೆ ವರ್ಬಿನ ಮುಂದೆ ಎಸ್ ಇದ್ದಾಗ ಅದು ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ಹಾಗೆ ನಾವು "She will bring me tea" ಎಂಬುದು ಎರಡು ಕೂಡ ಕರೆಕ್ಟ್ ಆಗಿದೆ, ಎರಡು ಕೂಡ ಪ್ರೆಸೆಂಟ್ ಟೆನ್ಸ್ ಇದೆ. ಅಂದರೆ ನಾವು ಅವಳು ನನಗೆ ಟೀ ತರ್ತಾಳೆ ಅನ್ನೋದನ್ನು ನಾವು ಎರಡು ಪ್ರಕಾರದಲ್ಲಿ ಹೇಳೋಕ್ಕಾಗುತ್ತೆ. ಅಂದರೆ "She brings me tea" or "She will bring me tea" ಅನ್ಬೋದು. ಸೆಕೆಂಡ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಅವಳು ನನಗೆ ಟೀ ತಂದಳು ಅಂತ ಹೇಳಲಿಕ್ಕೆ English ಮಾಡಬೇಕು? "She brought me tea" ಅನ್ಬೇಕು. ಅಂದರೆ ಇದು ಪಾಸ್ಟ್ ಟೆನ್ಸ್ ಆಗುತ್ತೆ, ಅಂದರೆ ಭೂತಕಾಲ ಆಗುತ್ತೆ, the sentence ಆಗುತ್ತೆ, ಅಂದರೆ ಭೂತಕಾಲದ ಸೆಂಟೆನ್ಸ್ ಆಗುತ್ತೆ.
ಸೆಂಟೆನ್ಸು ವಿತ್ ಡ್ರೈ ಟ್ರಾನ್ಸಿಟಿವ್ ವರ್ಬ್ಸಲ್ಲಿ ಥರ್ಡ್ ಒನ್ ಇದು ಅವಳು ಸಾರಿ ಅವನು ಅವಳಿಗೆ ಪುಸ್ತಕ ಕೊಟ್ಟನು ಅನ್ಲಿಕ್ಕೆ ಇಂಗ್ಲೀಷಲ್ಲಿ He gave her a book. ಅಂದರೆ ಇದು ಕೂಡ ಅರ್ಥ ಬರುತ್ತೆ, ಇದು ಪಾಸ್ಟ್ ಇದೆ. ಫೋರ್ತು ಸೆಂಟೆನ್ಸು ನೋಡ್ಕೊಳ್ಳಿ, ಅವಳು ಅವನಿಗೆ ಹಣ ಸಾಲ ಕೊಟ್ಟಳು ಅನ್ಲಿಕ್ಕೆ ಇಂಗ್ಲೀಷಲ್ಲಿ She lent him money ಅಂತ ಆಗುತ್ತೆ. ಇದು ಪಾಸ್ಟ್ ಟೆನ್ಸಲ್ಲಿ ಆಗುತ್ತೆ. ಫಿಫ್ತ್ ಎಕ್ಸಾಂಪಲ್ ನೋಡ್ಕೊಳ್ಳಿ, ಅವನು ತನ್ನ ಹೆಂಡತಿಗೆ ಸೀರೆ ಖರೀದಿಸಿದ ಅಂತ ಹೇಳೋದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳ್ಬೇಕು He bought his wife a saree ಅಂತ ಆಗುತ್ತೆ. ಸಿಕ್ಸ್ ಎಕ್ಸಾಂಪಲ್ ನೋಡ್ಕೊಳ್ಳಿ, ಅಮ್ಮ ನಮಗೆ ಟೀ ಮಾಡಿದ್ದಾಳೆ ಅಂತ ಹೇಳಲಿಕ್ಕೆ ನಾವು ಹೇಳ್ಬೋದು ಮದರು ಮೇಡ್ ಅಸ್ ಟೀ ಅಂತ ಆಗುತ್ತೆ. ಇದು ಕೂಡ ಪಾಸ್ಟ್ ಟೆನ್ಸಲ್ಲಿ ಇದು ಸೆಂಟೆನ್ಸ್ ಆಗುತ್ತೆ. ನಾನು ಇಲ್ಲಿವರೆಗೂ present tense, past tense, future ಟೆನ್ಸನ್ನು ಇಟ್ಕೊಂಡು ಕೆಲವೊಂದಿಷ್ಟು ಎಕ್ಸಾಂಪಲ್ನ ಸೆಂಟೆನ್ಸನ್ನು ಹೇಳಿದ್ದೀನಿ. ಆದರೂ ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆದರೂ ಕೂಡ ಇಂಗ್ಲೀಷಲ್ಲಿರುವ ಡಿಸ್ಟ್ರಾನ್ಸ್ ಟ್ರಾನ್ಸಿಟಿವ್ ವರ್ಬ್ ಬಗ್ಗೆ ತಿಳ್ಕೊಳ್ಳೋಣ. ಸಾರಿ, ಅದು ಡ್ರೈ ಟ್ರಾನ್ಸಿಟಿವ್ ವರ್ಬ್ಸು ಅಥವಾ ಇನ್ಟ್ರಾನ್ಸಿಟಿವ್ ವರ್ಬ್ಸ್ ಆಗುತ್ತೆ. ಇಲ್ಲಿ ಟೈಪ್ ಮಾಡುವ ತಪ್ಪಾಗಿದೆ. ಅಂದರೆ dry examples with dry transitive verbs ಬಗ್ಗೆ ತಿಳ್ಕೊಳ್ಳೋಣ ಮತ್ತು ವಾಕ್ಯಗಳನ್ನ ಕ್ರಿಯೇಟ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ವಿಡಿಯೋನ ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.